ನಮಸ್ಕಾರ, ನಾನು ದಿವಾಕರ. ನಾನು ಕೃಷಿಯಲ್ಲಿ ಬಹಳಷ್ಟು ಆಸಕ್ತಿಯನ್ನು ಹೊಂದಿದಂಥ ಒಬ್ಬ ವ್ಯಕ್ತಿ. ತಂದೆಯೊಂದಿಗೆ ಕೃಷಿಯಲ್ಲಿ ತೊಡಗಿಸಿಕೊಂಡು ಅದರ ಬಗ್ಗೆ, ಕೆಲಸದ ಬಗ್ಗೆ, ಅದರ ನಿರ್ವಹಣೆ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೇನೆ. ನಂತರ ನನಗೆ ಸ್ವಲ್ಪ ಎಜುಕೇಷನ್ ಇದ್ದ ಕಾರಣ ನಾನು ಆ ಎಜುಕೇಷನ್ಗೆ ಅನುಗುಣವಾಗಿ ಮ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ ಒಂದು 15 ವರ್ಷ ಸೆಟ್ಲಾದೆ. ಮತ್ತು ಮನೆಯಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು. ಮತ್ತು ಕೃಷಿ ಮಾಡುವಂತ ವಾಪಸ್ಸು ನಾನು ಊರಿಗೆ ಬಂದಿದ್ದೇನೆ. ಆ ಊರಿಗೆ ಒಂದು ಕೃಷಿಯಲ್ಲಿ ತೊಡಗಿಸಿಕೊಂಡಾಗಲೇ ನನಗೆ ಗೊತ್ತಾಗಿದ್ದು ಅದರಲ್ಲಿರುವ ಸಮಸ್ಯೆಗಳೇನು, ಅದರ ನಿರ್ವಹಣೆಯಲ್ಲಿರುವ ಕಷ್ಟಗಳೇನು, ಅದಕ್ಕೆ ಬರುವ ರೋಗಗಳು, ಹಾಗೆಲ್ಲ ನನಗೆ ತಿಳ್ಕೊಂಡದ್ದಾದ ನಂತರನೇ. ಅದು ಯಾವ ವಿಷಯ ಆದರೂ ಹಾಗೆ ಅಲ್ವ, ಅದಕ್ಕೆ ಇಳಿದ ನಂತರನೇ ಗೊತ್ತಾಗೋದು ಅದರಲ್ಲಿರುವ ಸಮಸ್ಯೆ, ಅದರಲ್ಲಿರುವ ತೊಂದರೆಗಳು, ಅದಕ್ಕೆ ಬರುವಂಥ ಕಮೆಂಟ್ಗಳು, ಅದೆಲ್ಲ ಗೊತ್ತಾಗೋದು ಅದಕ್ಕೆ ಇಳಿದ ನಂತರನೇ ಅಲ್ಲ. ಹಾಗೆ ಅದು ಹಸಿದವನಿಗೆ ಗೊತ್ತು ಅನ್ನದ ಬೆಲೆ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ನಾವು ಹೋಟೆಲಿಗೆ ಹೋಗ್ತೇವೆ, ದೊಡ್ಡ ದೊಡ್ಡ ಬಿಲ್ಲು ಮಾಡ್ತೇವೆ, ಆರ್ಡ್ರ್ ಮಾಡ್ತೇವೆ, ಅರ್ಧಂಬರ್ಧ ತಿಂದು ಬಿಸಾಡಿ ಬರ್ತೇವೆ. ಅಂದರೆ ಅದರಲ್ಲಿ ರೈತನಿಗೆ ಇರುವ ಕಷ್ಟ ಮತ್ತು ಕೃಷಿಕನಿಗೆ ಇರುವ ಕಷ್ಟ, ಅದನ್ನು ಮಾಡಿದವನಿಗಿರುವ ಕಷ್ಟ ನಮಗೆ ಅರ್ಥವೇ ಆಗುವುದಿಲ್ಲ. ಯಾಕೆ ಅಂತ ಹೇಳಿದರೆ ನಾವು ಅದರಲ್ಲಿ ತೊಡಗಿಸಿಕೊಂಡಿರುವುದಿಲ್ಲ ಮತ್ತು ಅದರ ಅನುಭವ ನಮಗಿರುವುದಿಲ್ಲ. ಆದ ಕಾರಣ ನಮಗೆ ಅದು ಗೊತ್ತಿರುವುದಿಲ್ಲ. ಅದಕ್ಕೆ ತೊಡಗಿಸಿಕೊಂಡ್ರೆ ಅಂತ ಹೇಳಿದರೆ ಅದರ ಬಗ್ಗೆ ಆ ಫೀಲ್ಡಿಗೆ ನಾವು ಒಮ್ಮೆ ಹೋದೆ ಅಂತ ಆದರೆ ನಮಗೆ ಗೊತ್ತಾಗ್ತದೆ ಆ ರೀತಿ. ಮತ್ತು ಈ ಕೃಷಿ ಮಾಡಿ ಶ್ರೀಮಂತ ಆದವ ಅಂತ ಯಾರೂ ಇಲ್ಲ, ತುಂಬ ಶ್ರೀಮಂತ ಅಂತ ಯಾರೂ ಇಲ್ಲ. ಯಾಕೆಂತ ಹೇಳಿದರೆ ಅದು ಅದರಲ್ಲಿ ಏನು ತಯಾರಿ ಬೆಳೆಯನ್ನು ಬೆಳೆದಿದ್ದಾನೆ, ಅದಕ್ಕೆ ಸಿಗುವ ಬೆಲೆ ಅವನಿಗೆ ಅದು ಖರ್ಚಿಗೆ ಸಾಕಾಗ್ತದೆ. ಯಾಕೆಂದರೆ ಅದಕ್ಕೆ ಬೇಕಾದ ಗೊಬ್ಬರ ಹಾಕಬೇಕು, ಅದಕ್ಕೆ ಅದರ ಕಳೆ ತೆಗಿಲಿಕ್ಕೆ ಆಳುಗಳು, ಅದಕ್ಕೆ ಔಷಧಿ ಸಿಂಪಡಿಸಲಿಕ್ಕೆ ಆಳುಗಳು, ಎಲ್ಲ ಎಲ್ಲ ಆಗುವ ಖರ್ಚಿಗೆ ಅದು ಸಾಕಾಗುವುದಿಲ್ಲ. ಮತ್ತು ನೀರಾವರಿ ವ್ಯವಸ್ಥೆಗೆ, ಕರೆಂಟ್ ಬಿಲ್ಲು ಎಲ್ಲದಕ್ಕೆ ಆಗುವ ತುಂಬ ಖರ್ಚಾಗ್ತದೆ. ಅಂದರೆ ಅದು ಅವನು ಏನು ಪ್ರೊಡಕ್ಷನ್ ಮಾಡಿದ್ದಾನೆ ಅದು ಅವನ ಖರ್ಚಿಗೆ ಮತ್ತು ಅವನಿಗೆ ಮನೆಯಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿಗೆ ಬೇಕಾಗ್ತದೆ. ಅದು ನಂತರ ಅವ ಶ್ರೀಮಂತ ಅಂತ ಹೇಳಿ, ಶ್ರೀಮಂತ ಇದ್ದರೆ ಯಾರು ಇರ್ತಾರೆ ಅಂತ ಹೇಳಿದರೆ ಅದನ್ನು ಬೈಯರ್ ಅಂದರೆ ಪರ್ಚೇಸ್ ಮಾಡಿದವ ಮತ್ತು ಅದನ್ನು ಪ್ರೊಡಕ್ಷನ್ ಮಾಡಿದವ. ಅಂದರೆ ನೀವು ನೋಡಿರ್ಬೋದು ಅಡಿಕೆ ಫ್ಯಾಕ್ಟ್ರಿ ಮತ್ತು ತೆಂಗಿನಕಾಯಿ ಫ್ಯಾಕ್ಟ್ರಿ ಎಲ್ಲ ಇರ್ತದಲ್ಲ, ಅವರು ಎಲ್ಲ ಸ್ವಲ್ಪ ರಿಚ್ ಆಗಿರ್ತಾರೆ. ಯಾಕೆಂದರೆ ಹೇಳಿದರೆ ಅದನ್ನು ಪರ್ಚೇಸ್ ಮಾಡಿ ಅವ್ರು ಪ್ರೊಡಕ್ಷನ್ ಮಾಡಿರ್ತಾರೆ. ಅಂದರೆ ಈ ಮಾಡಿದವನಿಗೆ ಅಷ್ಟು ಬೆಲೆ ಸಿಗುವುದಿಲ್ಲ, ಮತ್ತು ಸಿಕ್ಕಿದವನಿಗೆ ಖರ್ಚಿಗೆ ಸರಿ ಆಗ್ತದೆ. ಹಾಗೆ ಮತ್ತು ಬೇಸಿಗೆಗಾಲ ಮಳೆಗಾಲ ಎರಡು ಕೂಡ ಕೃಷಿಕನಿಗೆ ಒಂದೇ ಲೆಕ್ಕ. ಯಾಕೆಂತ ಹೇಳಿದರೆ ಬೇಸಿಗೆಗಾಲ ಬಂತಂದರೆ ಶುರು ಆಗ್ತದೆ, ಪಂಪ್ ರಿಪೇರಿ ಆಗಬೇಕು, ಅದಕ್ಕೆ ನೀರಾವರಿ ವ್ಯವಸ್ಥೆ ಆಗಬೇಕು, ಅದರ ತೋಟದಲ್ಲಿ ಕಳೆ ತೆಗಿಬೇಕು, ಅದಕ್ಕೆ ಕೆಲಸದ ಆಳುಗಳು ಸಿಗುವುದಿಲ್ಲ. ಹಾಗೆ ತುಂಬ ಸಮಸ್ಯೆ ಇರ್ತದೆ. ಒಂದು ಕರೆಂಟ್ ಬಿಲ್ಲು ಕಟ್ಟುವಂಥದ್ದು ಎಲ್ಲ ತುಂಬ ಸಮಸ್ಯೆಗಳಿರ್ತದೆ. ಅದಕ್ಕೆ ರೋಗ ಬಂದಾದರೆ ಔಷಧಿ ಸಿಂಪಡಿಸುವುದೆಲ್ಲ ಇದೇ ಆಗ್ತದೆ ಅವನಿಗೆ. ನಂತರ ಅವನಿಗೆ ಮಳೆಗಾಲದಲ್ಲಿ ಸ್ವಲ್ಪ ಆರಾಮ ಅಲ್ವ ಅಂತ ನೀವು ಕೇಳ್ಬೋದು. ಮಳೆಗಾಲದಲ್ಲಿ ಕೂಡ ಆರಾಮ ಇಲ್ಲ. ಯಾಕೆಂತ ಹೇಳಿದರೆ ಜೋರು ಮಳೆ ಬಂದರೆ ಈ ಅಡಿಕೆ ಗಿಡದಲ್ಲೆಲ್ಲ ನೀರು ತುಂಬಿ ಅದು ಒಂದು ಕಾಂಡ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಂತರ ರೈತನಿಗೆ ಆದರೆ ಎಲ್ಲಿಂದಲೋ ಪ್ರವಾಹ ಬಂದು ಎಲ್ಲ ಅವನ ಬೆಳೆಗಳೆಲ್ಲ ಕೊಚ್ಚಿ ಹೋಗುವಂಥದ್ದು, ಮತ್ತು ಈ ರೋಗಗಳು ಬರುವಂಥದ್ದು, ಈ ರೀತಿಯೆಲ್ಲ ಇರ್ತದೆ. ಹಾಗೆ ಅವನ ಸಮಸ್ಯೆ ಅವನಿಗೆ ತಪ್ಪಿದ್ದಂತ ಇಲ್ಲ. ನಾನು ಈ ವಿಡಿಯೋ ಯಾಕೆ ಮಾಡಿದ್ದೆ ಅಂತ ಹೇಳಿದರೆ, ನನ್ನ ತೋಟದಲ್ಲಿ ಈ ಸಲ ಒಂದು ನಾನು ಸ್ವಲ್ಪ ಅಡಿಕೆ ಗಿಡ ಮತ್ತು ತೆಂಗಿನ ಗಿಡ ಎಲ್ಲ ನೆಟ್ಟಿದ್ದೇನೆ ಮ್ಯಾಂಗ್ಳೂರಿನಿಂದ ಬಂದು. ಸ್ವಲ್ಪ ದೊಡ್ಡದಾಗಿದೆ, 4 ವರ್ಷ ಆಯಿತು. ಈಗ ಬೆಲೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ರೋಗ ಬಂದಿದೆ.
ಏಕೆಂದರೆ ಎಲೆ ಚುಕ್ಕಿ ರೋಗ ಇದೆ. ಎಲೆ ಚುಕ್ಕಿ ರೋಗ ಕಳೆದ ವರ್ಷ ಇತ್ತು, ಈ ಸಲ ಸ್ವಲ್ಪ ಜಾಸ್ತಿ ಆಗಿದೆ. ಎಲೆ ಚುಕ್ಕಿ ರೋಗ ಅಂದರೆ ಈ ಟೈಪ್ ಇದೆ ನೋಡಿ, ನಾನು ತೋರಿಸ್ತೇನೆ ಹೇಗೆ ಅಂತ ಹೇಳಿ. ನೋಡಿ, ಇದು ಎಲೆ ಚುಕ್ಕಿ ರೋಗ, ಹೀಗೆ ಚುಕ್ಕಿ ಚುಕ್ಕಿಯಾಗಿ ಬರ್ತದೆ. ಇದು ಇದೆ, ಅದು ಕಳೆದ ವರ್ಷವೇ ಇತ್ತು, ಅದಕ್ಕೆ ಔಷಧಿ ಸಿಂಪಡಿ ಸರಿ ಆಗ್ತಾ ಉಂಟು. ಈ ಸಲ ತುಂಬ ಜಾಸ್ತಿ ಇದೆ, ನೋಡ್ಬೋದು, ಎಲ್ಲ ತುಂಬ ಜಾಸ್ತಿ ಇದೆ ಈ ಸಲ. ಮತ್ತು ಈ ಸಲ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗಿದ್ದು ಅಂತ ಹೇಳಿದರೆ ನನಗೆ ಸುಲಿಗೊಳೆ ರೋಗ ಬಂದಿದೆ ಈ ಸಲ. ಸುಲಿಗೊಳೆ ರೋಗ ಬಂದು ಒಂದು 11 ಗಿಡಕ್ಕೆ ಬಂದಿದೆ. ಅದಕ್ಕೆ ಔಷಧಿ ಎಲ್ಲ ಸಿಂಪಡಿಸಿ ಅದಕ್ಕೆ ಉಪ್ಪೆಲ್ಲ ಹಾಕಿ ಏನು ಪ್ರಯೋಜನ ಆಗಲಿಲ್ಲ. ಕೆಲವು ಮರ ಅದಕ್ಕೆ ನಾನೇನು ಮಾಡಿದೆ ಅಂದರೆ ಅದಕ್ಕೆ ಹತ್ತಿ ಅದಕ್ಕೊಂದು ಈ ನೋಡಿ, ಇದು ಸುಲಿಗೊಳ ರೋಗ ಬಂದು ಸತ್ತ ಮರ. ಈಗ 11 ಮರ ಇದೆ ನನ್ನದು ಸತ್ತೋಗಿದೆ. ಅದಕ್ಕೆ ಒಂದು ಮೇಲೆ ಹತ್ತಿ ಅದಕ್ಕೆ ಒಂದು ಹೊಟ್ಟೆ ಹೊಡೆದು ನೀರೆಲ್ಲ ಹೋಗುವಾಗೆ ಮಾಡಿದ್ದೇನೆ, ಕಡಿಲಿಲ್ಲ. ಅದಕ್ಕೆ ನಾನು ವೀಡಿಯೋ ಮಾಡಿದ್ದು, ಅದಕ್ಕೆ ಬೇಕಾಗಿ ನಾನು ವೀಡಿಯೋ ಮಾಡಿದಂಥದ್ದು. ಅಂದರೆ ಅದಕ್ಕೆ ಔಷಧಿ ಒಂದು ಹೇಳಿ ಅಂತೇಳಿ, ಸರಿಯಾದ ಒಂದು ಔಷಧಿ ಬೇಕು, ತುಂಬ ಕಾಸ್ಟ್ಲಿ ಕೂಡ ಬೇಡ, ಒಂದು ಸರಿಯಾದ ಒಂದು ಔಷಧಿ ಬೇಕು. ಅಂದರೆ ವೀಡಿಯೋದಲ್ಲಿ ನೋಡಿ ತುಂಬ ಔಷಧಿಗಳು ಬರ್ತಂತ, ಅಂಥದ್ದೆಲ್ಲ ಬೇಡ. ಸರಿಯಾದ ಒಂದು ಔಷಧಿ ಇದ್ದರೆ ಅದನ್ನು ಹೇಗೆ ನಿರ್ವಹಿಸ್ಬೋದು ಅಂತೇಳಿ ನನಗೆ ಒಂದು ಕಮೆಂಟ್ ಮಾಡಿ ಔಷಧಿಯನ್ನು. ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ಮತ್ತು ಫೇಸ್ಬುಕ್ಕಲ್ಲೆಲ್ಲ ಒಂದು Divakar Naik ಬಿ ಅಂತ ಒಂದು ಅಕೌಂಟ್ ಇದೆ, ಅಲ್ಲಿ ಕೂಡ ಶೇರ್ ಮಾಡಿ. ಶೇರ್ ಮಾಡಿ ಅಂದರೆ ನಮ್ಮ ರೈತನ ಕಷ್ಟಗಳೆಲ್ಲ ಎಲ್ರಿಗೂ ಗೊತ್ತಾಗಲಿ. ಧನ್ಯವಾದಗಳು.